ಸಾಮಾನ್ಯ, ಎರಡನೇದು ಯಾವುದು ಹೇಳಿ ನೋಡೋಣ? ಮಧ್ಯಮ, ಮೂರನೇದು ತೀವ್ರ. ಸೊ ಸಾಮಾನ್ಯ, ಮಧ್ಯಮ, ತೀವ್ರ. ಓಕೆ, ಇವಾಗ ನಾವು ಸ್ಟಾರ್ಟ್ ಮಾಡ್ತಿರೋದು ಸಾಮಾನ್ಯ ಗತಿಯಿಂದ. ಸಾಮಾನ್ಯ ಅಂದ್ರೆ 2.5 ಸೆಕೆಂಡ್ ಉಸಿರು ತುಂಬಬೇಕು, 1 ಸೆಕೆಂಡ್ ಆರ್ 2 ಸೆಕೆಂಡ್ಸ್ ಹೋಲ್ಡ್ ಮಾಡ್ತೀರಾ, ಇನ್ನು 2.5 ಸೆಕೆಂಡ್ ಹೊರಗಡೆ ಹಾಕ್ತೀರಾ. ಹಿಂಗೆ ಮಾಡಿದಾಗ ನಮಗೆ ಎಷ್ಟು ಬೇಕಷ್ಟು ಆಕ್ಸಿಜನ್ ಅನ್ನ ಶರೀರಕ್ಕೆ ಚೆನ್ನಾಗಿ ನಾವು ಕೊಟ್ಟಂಗಾಗುತ್ತೆ. ಪೊಸಿಷನ್, ಉಸಿರನ್ನ ದೀರ್ಘವಾಗಿ ತುಂಬಿ ನಿಧಾನಕ್ಕೆ ಅಲ್ಲಿ ಹೋಲ್ಡ್ ಮಾಡಿ, ಹಾಗೆ ಉಸಿರನ್ನ ಹೊರಗಡೆ ಹಾಕ್ತಾ ಕೆಳಗೆ ಬನ್ನಿ. Breathe in, breathe out. ಈ ಒಂದು ಶಿಬಿರದ ಸಹಭಾಗಿತ್ವ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದ ಮಾಲೀಕರಿರ್ತಾರೆ, ಅದರ ಜೊತೆ Hassan News ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿರ್ತಾರೆ. ಸೊ ಈ ಒಂದು ಶಿಬಿರನ ಇನ್ನ ಜನ ಇಲ್ಲಿ ಜಾಗನೇ ಸಾಕಾಗಬಾರ್ದು. ನೀವೆಲ್ಲ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನಾಳೆ ಒಬ್ಬೊಬ್ರು ಒಬ್ಬೊಬ್ರನ್ನ ಕರ್ಕೊಂಬರ್ಬೇಕು. ಕರ್ಕೊಂಬರ್ತೀರಾ? ನಿಮ್ಮ ಮನೆ ಮದುವೆ ಅಂದ್ರೆ ಸಾವಿರ ಸಾವಿರ ಜನ ಸೇರಿಸ್ತೀರಾ. ನಾನು ಹೇಳ್ತಿರೋದು ಒಬ್ಬರೇ ಕರ್ಕೊಂಬನ್ನಿ ಅಂತ. ಇಬ್ರಿಗೆ ಹೇಳಿದ್ರೆ ಒಬ್ರು ಬಂದೇ ಬರ್ತಾರೆ. ಬರ್ತೀರಲ್ಲ? Position, breathe in, breathe out, breathe in, breathe out, breathe in, breathe out. ಒಬ್ರು ಸರಿ ಇಲ್ಲ, ಪರ್ಫೆಕ್ಟ್. ಇದ್ರನ್ನ ಮಾಡ್ತಿದ್ದೀರಲ್ಲ, ಈ ಸೆಳೆತ ಸೊ ಈ ಭಾಗದ ಮಸಲ್ಸ್ ಎಲ್ಲ ವೀಕ್ ಆಗುತ್ತೆ. ಓಕೆ, ಈ ಭಾಗದ ಮಸಲ್ಸ್ ವೀಕ್ ಆಗೋದ್ರಿಂದ ನಾವು ಹಿಂಗೆ ಮಾಡಿದಾಗ ಸಖತ್ ಉಪಯುಕ್ತ ಈ ಭಾಗದಲ್ಲಿ. ಓಕೆ, ಇದನ್ನ ನಿರಂತರವಾಗಿ ಮಾಡಿ. ಸ್ಪಾಂಡಲೈಟಿಸ್, ಸರ್ವೈಕಲ್ ಸ್ಪಾಂಡಲೈಟಿಸ್ ಅದಕ್ಕೆಲ್ಲ ತುಂಬ ಎಫೆಕ್ಟಿವ್ ಆಗಿ ವರ್ಕೌಟ್ ಆಗುವಂಥ ಒಂದು ಪ್ರಾಣಾಯಾಮ. ಈಗ ನೇರವಾಗಿ ಕೂತ್ಕೊತೀರಾ. ಇವತ್ತು ಭಸ್ತ್ರಿಕಾ ಪ್ರಾಣಾಯಾಮದ ಸಾಮಾನ್ಯ ಸ್ಥಿತಿ ಮಾತ್ರ ಮಾಡಿದ್ದೀವಿ. ನಾಳೆ ಮಧ್ಯಮ ತೀವ್ರ ಮಾಡಿಸ್ತೀವಿ. ಓಕೆ, ಸಿಟ್ ಸ್ಟ್ರೈಟ್. ಕಪಾಲಭಾತಿ ಪ್ರಾಣಾಯಾಮ ನೋಡಿ, ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕೋದು. ಇದು ಒನ್ ಆಫ್ the best ಪ್ರಾಣಾಯಾಮ ನಮ್ಮ ಹೃದಯ ಭಾಗಕ್ಕೆ, ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ಗೆ, ನಮ್ಮ ಹೊಟ್ಟೆ ಭಾಗಕ್ಕೆ ಅದ್ಭುತವಾದ ಶಕ್ತಿ ಕೊಡುತ್ತೆ. ಇದರಿಂದ ನಮ್ಮ ಇಮ್ಯುನೋ ಪವರ್ ಸ್ಟ್ರಾಂಗ್ ಆಗುತ್ತೆ, ರೆಸಿಸ್ಟೆನ್ಸ್ ಪವರ್ ಸ್ಟ್ರಾಂಗ್ ಆಗುತ್ತೆ. ಮಾಡಿ ಮಾಡ್ತಾ ಮಾಡ್ತಾ ಕೇಳಿಸ್ಕೊಳ್ಳಿ, ಅದ್ಭುತವಾದ ಒಂದು ಅಭ್ಯಾಸ.
ಸ್ವಲ್ಪ ಕಂಟ್ರೋಲ್ ಮಾಡಿ ಸರ್, ಕಂಟ್ರೋಲ್ ಮಾಡಿ, ಕಂಟ್ರೋಲ್. ಸಾಮಾನ್ಯ ಗತಿ ಮಾತ್ರ ಮಾಡಿ, ಇದು ಎಫೆಕ್ಟ್ ನೋಡಿ. ಸೂಪರ್ ಮಾಡಿ. ತಪ್ಪಿದ್ರೆ ಹೇಳ್ತೀವಿ, ತಿದ್ದುತ್ತೀವಿ. ನಮ್ಮ ಶರೀರಕ್ಕೆ ಪೆಟ್ರೋಲ್ ಬೇಕು, ಅದ್ರ ಬದಲು ಡೀಸೆಲನ್ನು ದಯವಿಟ್ಟು ಹಾಕಬೇಡಿ. ಅದನ್ನು ಯೋಚನೆ ಮಾಡಿ. ಇಲ್ಲಿ ಬಂದಿದ್ದೀವಿ ಅನ್ಕೋಗೋಸ್ಕರ ನಾವು ಇಷ್ಟು ಜನ ಚೇಂಜ್ ಆದರೆ ಏನು ಪ್ರಯೋಜನ ಅಂತ ನೋಡಿ. ಫಸ್ಟ್ ನಾವು ಚೇಂಜ್ ಆಗೋಣ, ನಮ್ಮ ಮನೆ ಮಂದಿಗೆ ಹೇಳೋಣ, ಅವ್ರು ಮತ್ತೆ ಇನ್ನೊಬ್ರು ಹೇಳ್ತಾರೆ, ಈ ಥರ ಚೇಂಜಿಂಗ್ ಮಾಡ್ಕೊಳ್ಳೋಣ. ನಮ್ಮ ಪ್ರಯತ್ನ ಈ ಶಿಬಿರ ಇಲ್ಲೇ ನಿಂತ್ಕೋಬಾರ್ದು. ಈ ಶಿಬಿರನ ಪ್ರತಿಯೊಂದು ರೋಡ್ ರೋಡು, ಪ್ರತಿಯೊಂದು ಗಲ್ಲಿ ಗಲ್ಲಿಗೂ ಹೋಗಿ ತಲುಪಿಸ್ಬೇಕು. ಅದಕ್ಕೆ ನಾವು ಒಂದು ಸೀಮಿತವಾಗಿದ್ದೀವಿ. ನಮ್ಮ ಪತಂಜಲಿ ಪರಿವಾರದಲ್ಲಿ ಒಂದು 30-40 ಜನ ಈ ಥರ ಕ್ಲಾಸಸ್ ಶಿಕ್ಷಕರಾಗಿದ್ದಾರೆ, ಸಹ ಶಿಕ್ಷಕರಾಗಿದ್ದಾರೆ. ನಮ್ಮ ಉದ್ದೇಶ ಇಡೀ ಹಾಸನವನ್ನು ಯೋಗಮಯ ಮಾಡಬೇಕು, 100 ಯೋಗ ಕೇಂದ್ರಗಳ ಸ್ಥಾಪನೆ ಆಗಬೇಕು. ಆ ಉದ್ದೇಶದಿಂದ ಈ ಒಂದು ಇಲ್ಲಿ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಮತ್ತು ಈಗ ನಮ್ಮ ಹಾಸನ ಇಡೀ ದೇಶದಲ್ಲೇ ಫೇಮಸ್ ಆಗಿದೆ. ಏನಕ್ಕೆ ಹೇಳಿ? ಹಾರ್ಟ್ ಅಟ್ಯಾಕಿಗೆ ಅಂತ. ಸೊ ಅದನ್ನು ಸಹ ನಾವು ಈಗಿನ ಯುವ ಪೀಳಿಗೆ ಏನು ಮನೇಲಿ ಮಲಗಿದೆ, ನಿಮಗೂ ಅಷ್ಟೇ, ನನ್ನ ತಾಯಂದಿರಿಗೆ ಅಕ್ಕ ತಂಗಿಯರಿಗೆ ಹೇಳ್ತೀನಿ, ನಿಮ್ಮ ಮನೇಲಿ ಮಕ್ಕಳು ಯಾರು ಮಲಗಿರ್ತಾರೆ ನಾಳೆಯಿಂದ ಕರ್ಕೊಂಬನ್ನಿ. 100% ಸ್ವಲ್ಪ ಮೋಟಿವೇಶನ್ ಕೊಡೋಣ. ಈ ಥರ ಬೆಳಿಗ್ಗೆ ಎದ್ದು ಬಂದರೆ ಶರೀರ ಚೆನ್ನಾಗಿರುತ್ತೆ, ಸ್ವಸ್ಥವಾಗಿರುತ್ತೆ, ಸುಂದರವಾಗಿರುತ್ತೆ, ಮತ್ತು ಅದ್ರ ಜೊತೆ ಆರೋಗ್ಯಕರವಾಗಿರುತ್ತೆ. ಆ ಕಾನ್ಸೆಪ್ಟೊಂದಿಗೆ ಇದು ಮಾಡಿರೋದು ಆರೋಗ್ಯಕರ ಹೃದಯಕ್ಕಾಗಿ ಯೋಗ ಅಂತ. ಸೊ ನೀವೆಲ್ಲ ಕೈ ಜೋಡಿಸಿದ್ರೆ 100% ನಾವು ಮುಂದಿನ ದಿನಗಳಲ್ಲಿ ಒಂದು ಸಹ ಶಿಕ್ಷಕ್ ಯೋಗ ಶಿಬಿರ ಅಂತ ಮಾಡ್ತೀವಿ. ಅದರಲ್ಲಿ 25 ದಿನದ ಕೋರ್ಸ್ ಇರುತ್ತೆ. ನಾನಿವತ್ತು ನಿಮ್ಮ ಮುಂದೆ ಇಷ್ಟು ಮಾತಾಡ್ತಿದ್ದೀನಿ ಅಂದರೆ ಇದಕ್ಕೆ ಕಾರಣ ಸಹ ಶಿಕ್ಷಕ್ ಕ್ಯಾಂಪ್. ಅದನ್ನು ಅಟೆಂಡ್ ಮಾಡಿದೆ. ಅದಾದಮೇಲೆ ಹರಿದ್ವಾರಕ್ಕೆ ಹೋದೆ, ಸ್ವಾಮೀಜಿ ಜೊತೆ ಅಲ್ಲಿ ಬಾಬಾ ರಾಮದೇವ್, ಸ್ವಾಮಿ ರಾಮದೇವ್ ಅವ್ರ ಜೊತೆ 10 ದಿನ ನಿರಂತರವಾಗಿ ಯೋಗಾಭ್ಯಾಸದಲ್ಲಿ ತೊಡಸ್ಕೊಂಡ್ವಿ. ಆ ಸಮಯದಲ್ಲಿ ಶೇಷಪ್ಪಾಜಿನೂ ನಮ್ಮ ಜೊತೆ ಇದ್ರು. 17 ವರ್ಷದ ನಮ್ಮ ಇಬ್ಬರು ಜೋಡಿ ಇದು. ಸೊ ನಾವು 17 ವರ್ಷದಿಂದ ಹಾಸನದನ್ನ ಯೋಗಮಯ ಮಾಡಬೇಕು ಅಂತ ಒಂದು ಸಂಕಲ್ಪ ತಗೊಂಡ್ವಿ. ಅದ್ರ ಜೊತೆ ಚೈನ್ ಲಿಂಕ್ ಆಗ್ತಾ ಹೋಯಿತು. ಸುಮಾರು ಜನ ಮಹಾರಥಿಗಳು ನಮ್ಮ ಜೊತೆ ಜೋಡಿಸ್ಕೊಂಡ್ರು. ಈ ಒಂದು ಕಾರ್ಯದಲ್ಲಿ ನಾವು ತೊಡಸ್ಕೊಂಡಿದ್ದೀವಿ. ನೀವು ಸಹ ಕೈ ಜೋಡಿಸಿ. ಕೈ ಜೋಡಿಸ್ತೀರಾ? ಜೋಡಿಸ್ಬೋದಾ? ಏನ್ ನಿಮ್ಗೆ ಪೂರ್ತಿ ದಿನ ಕೊಡಿ ಅನ್ನಲ್ಲ, ನಮ್ದು ಬಿಸ್ನೆಸ್ ಇದೆ, ನಮ್ದು ವ್ಯವಹಾರಗಳಿದೆ. ಬೆಳಿಗ್ಗೆ 1.5 ಗಂಟೆ ಅಷ್ಟೇ. ಅದಕ್ಕೆ ನೀವು ಈ ಥರ ಸ್ಟೇಜ್ ಮೇಲೆ ಕುತ್ಕೊಂಡು ಯೋಗಾಭ್ಯಾಸ ಈ ಥರ ಮಾತಾಡಬೇಕು ಅಂದ್ರೆ ನಮ್ಮ ಜೊತೆ ಬನ್ನಿ. 100% ನೀವು ಒಂದು 100 ಗಂಟೆ ಕ್ಲಾಸ್ ಇರುತ್ತೆ, 25 ದಿನಕ್ಕೆ 100 ಗಂಟೆ ಕ್ಲಾಸ್ ಇರುತ್ತೆ. ಇಡೀ ಕರ್ನಾಟಕದಿಂದ ನಮ್ಮ ಸುಮಾರು ಯೋಗ ಶಿಕ್ಷಕರು ಅಥವಾ ಇದರ ಪರಿಣಿತರು ಬರ್ತಾರೆ, ನಮ್ಮನ್ನು ತಯಾರು ಮಾಡ್ತಾರೆ. ಸೊ ಈ ಥರ ಇರುತ್ತೆ ಮುಂದಿನ ದಿನಗಳಲ್ಲಿ. ಸೊ ಈಗ ನಾವು ಕಪಾಲಭಾತಿ ಆಯಿತು, ಭಸ್ತ್ರಿಕಾ ಆಯಿತು.